ಹಾಯ್ ಫ್ರೆಂಡ್ಸ್, ತುಂಬ ಜನರಿಗೆ ಸ್ವಂತ ಉದ್ಯಮವನ್ನು ನಡೆಸಬೇಕೆಂಬ ಆಸೆ ತುಂಬಾ ಇರುತ್ತದೆ. ಆದರೆ ಹೂಡಿಕೆಗೆ ಬಂಡವಾಳದ ಸಮಸ್ಯೆ ತುಂಬಾ ಇರುತ್ತದೆ. ಈಗ ಕಡಿಮೆ ಹೂಡಿಕೆಯೊಂದಿಗೆ ಹೆಚ್ಚು ಆದಾಯ ಹೇಗೆ ಗಳಿಸಬಹುದು ಅಂತ ಹೇಳಿ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಬನ್ನಿ ಫ್ರೆಂಡ್ಸ್, ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹೌದು, ತಂತ್ರಜ್ಞಾನದ ಬಳಕೆ ಹೆಚ್ಚಳದೊಂದಿಗೆ ಆನ್ಲೈನ್ ತಾಣಗಳಲ್ಲಿ ಉದ್ಯೋಗಾವಕಾಶಗಳು ತುಂಬಾ ಹೆಚ್ಚಾಗಿವೆ. ವ್ಯಾಪಾರ, ಮಾರ್ಕೆಟಿಂಗ್ ವಿಧಾನಗಳಲ್ಲಿಯೂ ಗಣನೀಯ ಬದಲಾವಣೆಯಾಗಿದ್ದು, ಸ್ವ ಉದ್ಯಮ ಸ್ವ ಉದ್ದಿಮೆಗಳಿಗೂ ವಿಪುಲ ಅವಕಾಶಗಳು ಸೃಷ್ಟಿಯಾಗಿವೆ. ಮನೆಯಲ್ಲೇ ಕುಳಿತುಕೊಂಡು ಆನ್ಲೈನ್ ಮೂಲಕ ಉದ್ಯಮ ನಡೆಸುವುದರೊಂದಿಗೆ ಹೆಚ್ಚು ಸಂಪಾದನೆಯನ್ನು ಮಾಡಲು ಅನೇಕ ಅವಕಾಶಗಳು ಸೃಷ್ಟಿಯಾಗಿವೆ. ಅನೇಕ ಮಂದಿಗೆ ಸ್ವಂತ ಉದ್ಯಮ ನಡೆಸಬೇಕೆಂಬ ಬಯಕೆ ಇರುತ್ತದೆ. ಆದರೆ ಹೂಡಿಕೆ ಬಂಡವಾಳದಿಂದ ಹೀಗೆ ಸಮಸ್ಯೆಗಳು ಉಂಟಾಗಿರುತ್ತದೆ. ಆದರೆ ಈ ಒಂದು ವಿಡಿಯೋ ನೋಡೋದ್ರಿಂದ ನಿಮಗೆ ಕಂಪ್ಲೀಟ್ ಮಾಹಿತಿ ನಿಮಗೆ ಸಿಗುತ್ತದೆ. ನೋಡೋಣ ಬನ್ನಿ. ಇ ಕಾಮರ್ಸ್ ತಾಣದ ಮೂಲಕ ಬಟ್ಟೆ ಮಾರಾಟ. ಬಟ್ಟೆಗಳ ಮಾರಾಟಕ್ಕೆ ಇ ಕಾಮರ್ಸ್ ವೆಬ್ಸೈಟ್ ಆರಂಭಿಸುವ ಮೂಲಕ ನೀವು ಉದ್ಯಮ ಕ್ಷೇತ್ರಕ್ಕೆ ಕಾಲಿಡಬಹುದು. ಇದಕ್ಕೆ ಚಿಲ್ಲರೆ ಮಳಿಗೆ ತೆರೆಯಲು ಬೇಕಾದಷ್ಟು ದೊಡ್ಡ ಮೊತ್ತದ ಹೂಡಿಕೆ ಅಗತ್ಯವಿಲ್ಲ. ವೆಬ್ಸೈಟ್ ಆರಂಭಿಸುವ ಮೂಲಕ ವಿವಿಧ ಜನರಿಗೆ ವಿವಿಧ ಆಯ್ಕೆಯ ಬಟ್ಟೆಗಳನ್ನು ಮಾರಾಟ ಮಾಡಬಹುದು. ಆನ್ಲೈನ್ ಶಾಪಿಂಗ್ ಹೆಚ್ಚುತ್ತಿರುವ ಈ ಸಂದರ್ಭದಲ್ಲಿ ಇದೊಂದು ಉತ್ತಮ ಆಯ್ಕೆಯಾಗುತ್ತದೆ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ನಂತಹ ಸಾಮಾಜಿಕ ಮಾಧ್ಯಮ ವೇದಿಕೆಗಳ ಮೂಲಕ ಪ್ರಚಾರವನ್ನು ಮಾಡಬಹುದು. ಇದಕ್ಕೆ ಹೆಚ್ಚಿನ ಹೂಡಿಕೆ ಅಗತ್ಯವಿರುವುದಿಲ್ಲ. ಇನ್ನು ಗೃಹಾಲಂಕಾರ ಮತ್ತು ಪೀಠೋಪಕರಣಗಳ ಆನ್ಲೈನ್ ಮಾರಾಟ. ಗೃಹಾಲಂಕಾರ ಮತ್ತು ಪೀಠೋಪಕರಣಗಳು ಆನ್ಲೈನ್ನಲ್ಲಿ ಮಾರಾಟ ಉದ್ಯಮವನ್ನು ಆರಂಭಿಸಬಹುದು. ಇದಕ್ಕೂ ಹೆಚ್ಚಿನ ಹೂಡಿಕೆ ಮಾಡಬೇಕಾಗಿಲ್ಲ. ಆನ್ಲೈನ್ ಮೂಲಕವೇ ಹೋಲ್ಸೇಲ್ ಮಾರಾಟಗಾರರೊಂದಿಗೆ ಖರೀದಿಸಿ ಚಿಲ್ಲರೆ ಮಾರಾಟ ಮಾಡುವುದರಿಂದ ಹೆಚ್ಚಿನ ಲಾಭವನ್ನು ಗಳಿಸಬಹುದು. ಯಾವ ರೀತಿಯ ವಸ್ತುಗಳಿಗೆ ಹೆಚ್ಚಿನ ಬೇಡಿಕೆ ಇದೆ, ಯಾವ ರೀತಿಯಲ್ಲಿ ಉದ್ಯಮ ನಡೆಸಬಹುದು ಬಗ್ಗೆ ಎಂಬ ನೀವು ಅಧ್ಯಯನ ಮಾಡಬೇಕಾಗುತ್ತದೆ. ಈ ಕ್ಷೇತ್ರದಲ್ಲಿ ನೀವು ಆಸಕ್ತರಾಗಿದ್ದರೆ ಇದೊಂದು ಉತ್ತಮ ಆಯ್ಕೆಯಾಗುತ್ತದೆ. ಇನ್ನು ಸೌಂದರ್ಯ ಸಾಧನಗಳ ಆನ್ಲೈನ್ ಉದ್ಯಮ. ಸೌಂದರ್ಯ ಸಾಧನಗಳು ಮತ್ತು ಇತರ ಪ್ರಧಾನ ವಸ್ತುಗಳಿಗೆ ಮಾರುಕಟ್ಟೆಯಲ್ಲಿ ಬಹುಬೇಡಿಕೆ ಇದೆ. ಇ ಕಾಮರ್ಸ್ ತಾಣದ ಮೂಲಕ ಸೌಂದರ್ಯ ಸಾಧನಗಳ ಮಾರಾಟ ಉದ್ಯಮವನ್ನು ಕಡಿಮೆ ಖರ್ಚಿನೊಂದಿಗೆ ನೀವು ಆರಂಭಿಸಬಹುದು. ಕೈಗೆಟಕುವ ಬೆಲೆಯಲ್ಲಿ ಉತ್ತಮ ಸಾಧನಗಳನ್ನು ನೀವು ಈ ಒಂದು ಯೂಟ್ಯೂಬ್ಗಳ ಮೂಲಕ ಹಾಗೂ ಸಾಮಾಜಿಕ ಮಾಧ್ಯಮಗಳ ಮೂಲಕ ನೀವು ಪ್ರಚಾರ ಮಾಡಿ ಮಾರಾಟ ಮಾಡಬಹುದು. ಇನ್ನು ಆಟಿಕೆಗಳ ಮಾರಾಟಕ್ಕೆ ಇ ಕಾಮರ್ಸ್ ತಾಣ. ಆನ್ಲೈನ್ ಮೂಲಕ ಆಟಿಕೆಗಳ ಮಾರಾಟ ಉದ್ಯಮವನ್ನು ನೀವು ಆರಂಭಿಸುವುದು ಕೂಡ ಉತ್ತಮ ಆದಾಯ ನಮಗೆ ತಂದುಕೊಡುತ್ತದೆ. ಇದಕ್ಕೆ ಹೆಚ್ಚಿನ ಹೂಡಿಕೆ ಅಗತ್ಯವಿಲ್ಲ. ಸಗಟು ಅಥವಾ ಹೋಲ್ಸೇಲ್ ಪೂರೈಕೆದಾರರಿಂದ ಹೆಚ್ಚಿನ ಸಂಖ್ಯೆಯ ಆಟಿಕೆಗಳನ್ನು ಕಡಿಮೆ ದರಕ್ಕೆ ಖರೀದಿಸಿ ಆನ್ಲೈನ್ ಮೂಲಕ ನೀವು ಮಾರಾಟ ಮಾಡುವುದರ ಮೂಲಕ ಆದಾಯ ಮತ್ತು ಲಾಭವನ್ನು ನೀವು ಗಳಿಸಬಹುದು. ಮತ್ತಿನ್ನು ಕಸ್ಟಮೈಸ್ ಪ್ರಿಂಟೆಡ್ ದಿರಿಸು ವಸ್ತುಗಳ ಉದ್ದಿಮೆ. ಇತ್ತೀಚಿನ ದಿನಗಳಲ್ಲಿ ಇ ಕಾಮರ್ಸ್ ತಾಣಗಳಲ್ಲಿ ಕಸ್ಟಮೈಸ್ ಮುದ್ರಿತ ಸರಕುಗಳ ಬೆಲೆ ಹೆಚ್ಚಾಗಿದೆ. ಜನರು ತಮ್ಮ ನೆಚ್ಚಿನ ಫೋಟೋಗಳು ಅಥವಾ ಸಂದೇಶಗಳನ್ನು ಟೀ ಶರ್ಟ್ಗಳು, ಮಗ್ಗಳು ಮತ್ತು ನೋಟ್ಬುಕ್ಗಳಲ್ಲಿ ಮುದ್ರಿಸಲು ಬಯಸುತ್ತಾರೆ. ಪ್ರಿಂಟರ್ ಖರೀದಿಸಿ ಗ್ರಾಹಕರ ಬೇಡಿಕೆಗೆ ಅನುಗುಣವಾಗಿ ವಸ್ತುಗಳ ಮೇಲೆ ಮುದ್ರಿಸಿ ಆನ್ಲೈನ್ ಮೂಲಕ ಈ ವಸ್ತುಗಳನ್ನು ಮಾರಲು ನಿಮಗೆ ಇದೊಂದು ಒಳ್ಳೆಯ ಅವಕಾಶ ಅಂತಲೇ ಹೇಳಬಹುದು. ಸೊ ನೋಡಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.